ಯಾರೋ ಒಬ್ರಿಬ್ರು ಅಪವಾದ ಮಾಡಿದ್ರೆ ಅದು ಏನಾದ್ರು ಬೇರೆ ವಿಷಯದಲ್ಲಿ ನಾವು ಚರ್ಚೆ ಮಾಡ್ತೀವಿ, ಅರ್ಥ ಆಯ್ತಾ? ಆದ್ರೆ ಸಾಮಾನ್ಯ ಜನಗಳು ಅಲ್ಲಿ ಎಲ್ಲ ಬಿಟ್ಟು ಕೆಲಸ ಬಿಟ್ಟು ಚಾರ್ಜ್ ಇಟ್ಕೊಂಡು ಬಂದಿರ್ತಾರೆ, ಅರ್ಥ ಆಯ್ತಾ? ದೂರ ದೂರದಿಂದ ಬಂದಿರ್ತಾರೆ. ಅವ್ರಿಗೆ ಅಲ್ಲಿ ಏನ್ ಕರೆಕ್ಟ್ ಆಗಿ ಉತ್ತರ, ಅಸಮರ್ಪಕ ಉತ್ತರ, ಈಗ ಅವ್ರು ಏನೇನ್ ಕೇಳ್ತಾ ಇದ್ರೆ ಅದನ್ನ ಕರೆಕ್ಟ್ ಆಗಿ ಇನ್ಫಾರ್ಮೇಶನ್ ಸರ್ಕಾರದ ವತಿಯಿಂದ ಏನೇನ್ ಸೌಲಭ್ಯಗಳು ಮತ್ತೆ ಏನು ಅವ್ರಿಗೆ ಸೌಕರ್ಯಗಳು ಕೂಡ ಇರ್ತಿರ್ತದೆ, ಮತ್ತೆ ಈಗೇನು ಸಮಸ್ಯೆ ಅಧಿಕಾರಿಗಳದ್ದು ಶಾಸಕರದ್ದು ಅದರಲ್ಲಿ ಏನಾದ್ರು ಮಾಹಿತಿಗಳು ಏನಾದ್ರು ನಿಮ್ಗೆ ಕೊರತೆ ಬಿದ್ದು ಏನಾದ್ರು ಒತ್ತಡ ಆಗ್ತಾ ಇದೆ, ಸರ್ಕಾರ ಗಮನ ಹರಿಸ್ಬೇಕು ಅಂತಂದ್ರೆ ಮೇಲಧಿಕಾರಿಗಳಿಗೆ ಇಲ್ಲಾಂದ್ರೆ ಡೈರೆಕ್ಟರ್ ಗ್ರೂಪ್ ಅಲ್ಲೇ ಇಂಥ ಕಡೆ ಇಂಥ ಸಮಸ್ಯೆ ಇದೆ ಅಂತ ಅಲ್ಲಿ ಹಾಕ್ಬೋದು. ಅದ್ರಲ್ಲಿ good night good good morning ಹಾಕಕ್ಕೆಲ್ಲ group ಮಾಡಿರೋದು. ಸಾರ್ವಜನಿಕ ಸಮಸ್ಯೆಗಳು ನೇರವಾಗಿ ಶಾಸಕರಿಗೆ ಮತ್ತೆ ಇನ್ನೊಂದು ಮೇಲಾಧಿಕಾರಿಗಳಿಗೂ ತಲುಪಲಿ ಅಂತೇಳಿ ಅದನ್ನ ಮಾಡಿರೋದು. ಸೊ ಏನೇನ್ ಕೆಲಸ ಮಾಡ್ತಾ ಇದ್ದೀವಿ, ಒಳ್ಳೆ ಕೆಲಸ ಮಾಡಿದ್ರು ಅದ್ರಲ್ಲಿ ಅದ್ರಲ್ಲಿ ಹಾಕಿ, ಇಂಥ ಕೆಲಸ ಮಾಡಿದೀವಿ, ಇಂಥ ಕಡೆ ಹೋಗಿದೀವಿ, ಇಂಥ ತೊಂದರೆ ಆಗಿತ್ತು ಬಗೆಹರಿಸಿದೀವಿ ಅಂತೇಳಿ, ಇಲ್ಲ ಬಗೆಹರ್ಸಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರು ನಾವು ನಮಗೂ ನೇರವಾಗಿ ಗೊತ್ತಾಗ್ತದೆ. ಇಲ್ಲ ಯಾರಾದ್ರೂ ಸಾಮಾನ್ಯರು ಜನಸಾಮಾನ್ಯರು ಅಲ್ಲಿ ಹೋದಾಗ ಫೋನ್ ಮಾಡ್ತಾರೆ ನಮ್ಗೆ, ನೋಡಿ ಸರ್ ಹಿಂಗೆ ಹೇಳ್ತಾರೆ, ಅಷ್ಟು ದೂರದಿಂದ ನಾವು ಬಂದಿದೀವಿ, ಹಿಂಗೆ ಹಿಂಗೆ ಇಲ್ಲ ಅಂತ ಹೇಳ್ತಾರೆ, ಇಲ್ಲ ಇದು ಬರೋದಿಲ್ಲ ಅಂತ ಹೇಳ್ತಾರೆ. ಅರ್ಥ ಆಯ್ತಾ? ಸೊ ಎಲ್ಲ ಸಣ್ಣ ಪುಟ್ಟವು ಅವ್ರಿಗೂ ಎಷ್ಟು ಈ ಜಿಲ್ಲೆ ಡಿವೈಡ್ ಆದಾಗಲಿಂದ ಎಷ್ಟು ಸಮಸ್ಯೆ ಆಗಿದೆ ಅಂದ್ರೆ ಇನ್ನು ಸುಮಾರು ಸಾವಿರಾರು ಜನರು ಆಧಾರ್ ಕಾರ್ಡ್ ಬದಲಾವಣೆ ಆಗಿದೆ, ಅರ್ಥ ಆಯ್ತು? ಎಲ್ಲ ಇನ್ನೂ ಬಳ್ಳಾರಿ ಜಿಲ್ಲೆ ಅಂತ ಐತೆ, ತಗೊಂಬರ್ತಾರೆ, ಸರ್ ಅಲ್ಲಿ ಆಸ್ಪತ್ರೆಗೆ ಹೋಗ್ಬೇಕು, ಕಾರ್ಡ್ ಇಲ್ಲ, ಅಲ್ಲಿ ಮಕ್ಕಳದ್ದು ಒಂದು ಮುರಾರ್ಜಿ ಸೀಟ್ ಕೊಡಿಸಿ ಅಂತ, ಅಲ್ಲಿ ಅಲ್ಲಿ ಎಂಟ್ರಿ ಮಾಡೋದ್ ಕೂಡಲೇ ಟೆಕ್ನಿಕಲ್ ಪ್ರಾಬ್ಲಮ್ ಬರ್ತದೆ, ರಿಜೆಕ್ಟ್ ಅಂತ ಬರ್ತದೆ, ಅವ್ರು ಕೊಡ್ಲಿಲ್ಲ ಅಂತ ಹೇಳಿದ್ರು ಅಂತ ಬರ್ತಾರೆ. ಪಾಪ ಅವ್ರಿಗೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಬಹಳ ಬಹಳ ಸಮಸ್ಯೆಗಳಿದ್ದಾವೆ ಜಿಲ್ಲೆ ಬದಲಾವಣೆ ಆದಾಗಲಿಂದ. ಒಂದ್ ಕಡೆಯಿಂದ ಮಾಡ್ಬೇಕು. ನಿಮ್ಮ ಕೆಲಸ ನೀವು ಕರೆಕ್ಟಾಗಿ ಮಾಡ್ಬೇಕು, ಆಯ್ತಾ? ಇಲಾಖೆಗೆ ಯಾವುದೇ ರೀತಿ ಕೆಟ್ಟ ಹೆಸರು ಬರೋಂಥದ್ದು ಮತ್ತೆ ಅಸಮರ್ಪಕ ಉತ್ತರ ಮತ್ತೆ ಅವ್ರಿಗೆ ತೊಂದರೆ ಆಗಂತ ಕೆಲಸಗಳು ಆಗ್ಬಾರ್ದು, ಆಯ್ತಾ? ಹಾ, ಸೊ ಈಗ ಇದೇನಿದೆ ಇದನ್ನ ಇಮಿಡಿಯೇಟ್ ಆಗಿ ಬಗೆಹರಿಸೋಂಥ ಕೆಲಸ ನಾವು ಇನ್ನು ಎರಡು ಮೂರು ದಿವಸದಲ್ಲಿ ಮಾಡ್ತೀವಿ. ಯೂರಿಯಾ ಗೊಬ್ಬರ ಇದ್ದು ಮುಂದೆ ರೆಗ್ಯುಲರ್ ಆಗಿ ಮೀಟಿಂಗ್ ಮಾಡಿಸ್ಬಿಟ್ಟು ಏನೇನು ಇದು ಈಗ ಯಾವ್ದಾದ್ರು ಸರ್ ಮೂರು ಸೊಸೈಟಿ ಇದು ಮುಖಾಂತರ ಹಂಚ್ಕೊಳ್ಳೋದು ಮೇನು ಮೂರು
ಇದಕ್ಕೆ ರೈಲ್ ಪಾಯಿಂಟ್ ಇಲ್ಲ, ರೈಲ್ ಲೈನ್ ಇಲ್ಲ ಸರ್. ನಾವು ಡಿಪೆಂಡ್ ಆಗಿರೋದು ಒಂದು ಕೊಪ್ಪಳ, ಬಳ್ಳಾರಿ, ದಾವಣಗೆರೆ. ಸೊ ಈಗ ಎಲ್ಲರಿಗೂ ಸಿಚುವೇಶನ್ ಟೈಟ್ ಇರೋದ್ರಿಂದ ಅಲ್ಲಿರೋ
ಕೊಟ್ಟೂರಲ್ಲಿ ಮಾಡ್ಸೋದಕ್ಕೆ ನಾನೇ ಫಸ್ಟ್ ಆಯ್ತಾ ಕೈ ಎತ್ತಿರೋದು.
ಹೌದು ಸರ್, ಹೌದು ಸರ್.
ಕೊಟ್ಟೂರಲ್ಲೇ ಹಾಕ್ಬೇಕು, ಕೊಟ್ಟೂರಲ್ಲಿ ರೈಟ್ ಪಾಯಿಂಟ್ ಹಾಕ್ಬೇಕು. ಅದಕ್ಕಾಗ್ಲೇ ಮಾನ್ಯ ಸಂಸದರ ಮೇಲೆ ಒತ್ತಡ ಹಾಕಿದ್ವಿ, ಬಂದು ನೋಡ್ಕೊಂಡು ಹೋಗಿದ್ದಾರೆ. ಇದಕ್ ಮುಂಚೆ ಮಾನ್ಯ ರೈಲ್ವೆ ಸಚಿವರು ಸೋಮಣ್ಣ ಮುಂಚೆಯಿಂದನೂ ಪರಿಚಯ ಇದ್ರು ತುಮಕೂರಲ್ಲಿ. ನಾವು ಅವ್ರ ಜೊತೆ ಭೇಟಿಯಾಗಿ ಮತ್ತೆ ಬೆಂಗಳೂರಲ್ಲಿ ಕೂಡ ಭೇಟಿಯಾಗಿ ಇದ್ರ ಬಗ್ಗೆ ನಾವು ಪತ್ರ ಕೊಟ್ಟಿದ್ದೀವಿ. ಅವ್ರಿಗಾಗ್ಲೇ ಮಾನ್ಯ ಸಚಿವರಿಗೆ ಇದನ್ನ ನಾವು ಗಮನ ಕೂಡ ಹರಿಸಿದ್ದೀವಿ, ಇಲ್ಲಿ ಬೇಕೇ ಬೇಕಂತೇಳಿ.
ಸೊಸೈಟಿ ಕೂಡ
ಅವ್ರಿಗೂ ಇದು ಮನವರಿಕೆ ಆಗಿದೆ.
F M S I D ಕೂಡ ಬಂದಿದೆ ಸರ್. ಅವರು ಮೊನ್ನೆ ಬಂದು ಇದು ಮಾಡಿದಾಗ ಕವರ್ ಶೆಡ್ ಎಲ್ಲ ಹಾಕ್ಬೇಕು, ಇಲ್ಲ ಅಂದ್ರೆ ಗೊಬ್ಬರ ಇಳ್ಸಕ್ಕೆ ಬರಲ್ಲ ಅಂತ ಹೇಳಿ ಮಾಡಿದ್ರು.
ಆಗಲ್ಲ. ಹ್ಮ್
ಈಗ ಏನಾಗ್ತದೆ, ಬೇರೆ ಅದಕ್ಕೆ ಲಿಂಕ್ ಇರೋ ಪ್ರಾಡಕ್ಟ್ ಎಲ್ಲ ಕೊಪ್ಪಳದಿಂದ ಇದರಿಂದ ಕಳಿಸ್ಬಿಡ್ತಾರೆ ಸರ್. ಯೂರಿಯಾ ಬಂದ ಹೊತ್ತಿನಲ್ಲಿ, ಯಾಕಂದ್ರೆ ಮುಂದೆ ಬರೋ ಯೂರಿಯಾ ಸತಿ ಲಿಂಕ್ ಆಲ್ರೆಡಿ ತಗೊಂಡಿದ್ದೀವಿ ಸರ್. ತಗೊಂಡಾಗ ಈಗ ಯೂರಿಯಾ ಬಂದಿತ್ತು, ಆರ್ ಸಿ ಎಫ್ ಬಂದಿತ್ತು ಸರ್. ಬಂದಿರೋದನ್ನ ಏನ್ ಮಾಡಿದ್ರು ಅಲ್ಲಿಯವರು
ಸರ್, ಈಗ ಏನಾಗಿದೆ ಅಂತಂದ್ರೆ ಹೊಸ ಜಿಲ್ಲೆ ಹಾಕ್ಬೇಕು ಅಂತಂದಾಗ ಏನಾಗುತ್ತೆ, ಈ ಈ ಎಲ್ಲ ಇವೆಲ್ಲ ಸಮಸ್ಯೆಗಳು ಎಲ್ಲಾ ರೀತಿ ಆರೋಗ್ಯ ಇದರಲ್ಲಿ ಇಲಾಖೆಯಲ್ಲೂ ಇವತ್ತು ನಮ್ಗೆ ಡಿಸ್ಟಿಕ್ ಹಾಸ್ಪಿಟಲ್ ಇಲ್ಲ.
ಸಮಸ್ಯೆ
ಡಿಸ್ಟಿಕ್ ಹಾಸ್ಪಿಟಲ್ ಬಿಡಿ, ಮೆಡಿಕಲ್ ಕಾಲೇಜ್ ಅಲ್ಲ, ಮೆಡಿಕಲ್ ಕಾಲೇಜ್ ಡಿಸ್ಟಿಕ್ ಹಾಸ್ಪಿಟಲ್ ಇಲ್ಲ, ತಾಲೂಕ್ ಹಾಸ್ಪಿಟಲ್ ಕೂಡ ಒಂದಿಲ್ಲ. ಅರ್ಥ ಆಯ್ತಾ? ತಾಲೂಕ್ ಆಸ್ಪತ್ರೆ ಅಂತಂದ್ರೆ ಅಟ್ಲೀಸ್ಟ್ ಒಂದು ಕಣ್ಣಿಂದು ಆಯ್ತಾ, ಮನುಷ್ಯನಿಗೆ ಕಣ್ಣು ಬಹಳ ಇಂಪಾರ್ಟೆಂಟ್ ಆಯ್ತಾ. ಕಣ್ ಕಾಣಲಿಲ್ಲ ಅಂದ್ರೆ ಏನೇ ಇಲ್ಲ ಆಯ್ತಾ. ಬೇಸಿಕ್ ಒಂದು ಕಣ್ಣು ಆಪರೇಷನ್ ಮಾಡಕ್ಕೆ ಒಂದು ಕಣ್ಣಿನ ಡಾಕ್ಟರ್ ಬೇಕು, ಒಂದು ಕಣ್ಣಿಂದು ಹಾಸ್ಪಿಟ್ಲು, ಒಂದು ಸುಸಜ್ಜಿತ ತಕ್ಕಾಗ ಆಪರೇಷನ್ ಥಿಯೇಟರ್ ಇರಬೇಕು ಆಯ್ತಾ.
ಸುಸಜ್ಜಿತವಾಗಿ
ಇಷ್ಟುವರೆಗೂ ಝೀರೋ ನಮ್ಮ ಜಿಲ್ಲೆಯಲ್ಲಿ. ನಾವೇ ಉಚಿತವಾಗಿ ನಮ್ಮ ಫ್ರೆಂಡ್ ಹಾಸ್ಪಿಟಲ್ ಅಲ್ಲಿ, ನಮ್ಮ ಹಾಸ್ಪಿಟಲ್ ಅಲ್ಲಿ ಇಷ್ಟುವರೆಗೂ ಇಡೀ ಜಿಲ್ಲಾದ ಜವಾಬ್ದಾರಿ ನಾವೇ ಹೊತ್ಕೊಂಡು ಆಯ್ತಾ. ಇನ್ನೆಲ್ಲೂ ಕರ್ನಾಟಕದಲ್ಲಿ ಇಷ್ಟು ಪ್ರೈವೇಟ್ ಆಗಿ ಸ್ವಂತವಾಗಿ ಇನ್ನೆಲ್ಲೂ ಆಗ್ತಾ ಇಲ್ಲ, ನಾವೇ ಮಾಡಿಸ್ತಾ ಇರೋದು. ಯಾಕೆ ಅಂತಂದ್ರೆ ಹಿಂಗೆ ಸುಮ್ಮನೆ ಸರ್ಕಾರದ ಮೇಲೆ ಗೂಬೆ ಕೂರಿಸೋದು, ಸರ್ಕಾರದ ಮೇಲೆ ಹೇಳೋದಂತಲ್ಲ. ವ್ಯವಸ್ಥೆ ಜಿಲ್ಲಾ ಕೇಂದ್ರ ಆದಾಗ ಇವತ್ತಿನವರೆಗೂ ಮೂವತ್ತೆಂಟು ಇಲಾಖೆಗಳು ಇನ್ನೂ ಬಳ್ಳಾರಿ ಜಿಲ್ಲೆಯಲ್ಲೇ ಇದ್ದಾವೆ. ಅರ್ಥ ಆಯ್ತಾ? ನಮ್ಮ ಎಂ ಐ ಮೈನರ್ ಇರಿಗೇಷನ್ ನಮ್ಮ ಜಿಲ್ಲೆಯಲ್ಲೇ ಜಾಸ್ತಿ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಇದ್ರು ಇವತ್ತು ಬಳ್ಳಾರಿಯಲ್ಲಿದೆ. ಅದನ್ನ ಬದಲಾಯಿಸಕ್ಕಂತಂದ್ರೆ ಇಲ್ಲ, ಎಲ್ಲರೂ ಕ್ಯಾನ್ಸಲ್ ಆದ್ರೆ ಮಾಡ್ಬೋದು, ಹೊಸದು ಕ್ರಿಯೇಟ್ ಮಾಡಕ್ಕೆ ಆಗ್ತಿಲ್ಲ. ನಾವು ಫಸ್ಟ್ಗೆ ನಾವು ಕಮಿಷನರ್ ಸಾಹೇಬ್ರಿಗೆ ಹೋದ್ವಿ, ಇದನ್ನೇ ಕೇಳಿದ್ವಿ, ಸರ್ ನಾವು ಮಾಡ್ಕೊಟ್ಬಿಡಿ ಸರ್, ನಮ್ಗೆ ಇದು ಭಾರಿ ಕಷ್ಟ ಐತೆ ಮೈನರ್ ಇರಿಗೇಷನ್, ಒಂದು ಟೆಂಡರ್ ಕ್ಲಿಯರ್ ಮಾಡಕ್ ಆಗ್ತಾ ಇಲ್ಲ ಅಂತಂದಾಗ, ರೀ ನಂದೇ ಕೊಪ್ಪಳದಾಗ ಐತೆ, ಒಂದು ರಾಯಚೂರು ಮಾಡಿಸ್ಕೊಳಕ್ ಕಂಪಲ್ಸರಿ ಪೋಸ್ಟ್ಗಳು ಕ್ರಿಯೇಟ್ ಮಾಡ್ಬಿಟ್ಟು ಮಾಡ್ಬಿಟ್ರೆ ಎಷ್ಟು ಚೆನ್ನಾಗಿರ್ತದೆ. ಸೊ ನಮ್ದು ಅದೇ ಒತ್ತಡ ಆಗಿದೆ. ಜಿಲ್ಲಾ ಕೇಂದ್ರ ಆಗಿದ್ರೆ ಕೂಡ ಈಗ ಕೊಟ್ಟೂರು ನಮ್ಮ ಜಿಲ್ಲೆ ಆಗಿರೋದ್ರಿಂದ, ರೈಲ್ವೆ ಪಾಯಿಂಟ್ ಇರೋದ್ರಿಂದ, ಈಗ ಬಳ್ಳಾರಿದು ಚಾರ್ಜಸ್ ಎಲ್ಲ ನಮ್ಮ ಮೇಲೆ ಹಾಕ್ತಾರೆ, ಕೊಪ್ಪಳದಿಂದ ಬಂದ್ರು ನಮ್ಮ ಮೇಲೆ ಹಾಕ್ತಾರೆ.
ಕಡಿಮೆ ಇಲ್ಲ ಅಂದ್ರೆ ಕಡಿಮೆ.
ಇದು ಆರ್ಥಿಕವಾಗಿ ನಮ್ಗೆ ನಷ್ಟ ಆಗ್ತದೆ. ಸೊ ಇವೆಲ್ಲವೂ ಎಲ್ಲ ಇಲಾಖೆಗಳು, ನಾನು ಜಸ್ಟ್ ಎಕ್ಸಾಂಪಲ್ ಹೇಳ್ತೇನೆ, ಯಾವುದೇ ಇದ್ರಲ್ಲೂ ಇದು ನೋಡಿ ನಾವು ಒತ್ತಡ ಹಾಕಿ ಈ ಎಜುಕೇಶನ್ ಡಿಪಾರ್ಟ್ಮೆಂಟ್ ನಮ್ದು ಗುಲ್ಬರ್ಗಾ ಡಿವಿಷನ್ ಮಾಡ್ಬಿಟ್ರೆ ಆಯ್ತಾ. ಏನೇ ಎಜುಕೇಶನ್ ರಿಲೇಟೆಡ್ ಡಿಪಾರ್ಟ್ಮೆಂಟ್ ಕಾಲೇಜು ಶಿಕ್ಷಣ ಇಲಾಖೆಗೆ ಅಪರ ಆಯುಕ್ತರು ಕಮಿಷನರು ಈಗ ಗುಲ್ಬರ್ಗದಲ್ಲಿ ಇರ್ತಾರೆ ಆಯ್ತಾ. ಗುಲ್ಬರ್ಗ ಹೋಗ್ಬೇಕು ಅಂದ್ರೆ ಲೋಕಲ್ ಪೊಲೀಸ್ ಬೇಕು, ಬೇರೆ ಪೊಲೀಸ್ ಬೇಕು. ಈಗ ಅದ್ರದ್ದು ಒಂದು ಸಬ್ ಡಿವಿಷನ್ ಉಪಕೇಂದ್ರ ನಾವು ಹೊಸಪೇಟೆಯಲ್ಲಿ ಪ್ರಪೋಸಲ್ ಇದೆ, ಅದು ಕೂಡ ಅಪ್ರೂವಲ್ ಆಗುತ್ತೆ ಎಜುಕೇಶನ್ ಡಿಪಾರ್ಟ್ಮೆಂಟ್. ಅರ್ಥ ಆಯ್ತಾ? ಈಗ ಎಲ್ಲಿ ಇವೆಲ್ಲ ಬಳ್ಳಾರಿ, ಕೊಪ್ಪಳ, ವಿಜಯನಗರ, ಈ ಸುತ್ತಮುತ್ತ ಡಿಸ್ಟಿಕ್ ಎಲ್ಲದನ್ನು ಆಯ್ತಾ ಒಂದಾಗಿ ಒಂದು ಕಮಿಷನರ್ ಇಲ್ಲಿ ಕೂತ್ಕೊಂಡ್ಬಿಟ್ರೆ ನಮ್ಗೆ ಎಷ್ಟು ಈಸಿ ಆಗುತ್ತೆ. ಸಣ್ಣ ಸಣ್ಣದು ಒಂದು ಏನಾದ್ರು ಒಂದು ಒಂದು ತಿದ್ದುಪಡಿ, ಸಣ್ಣದು ಒಂದು ಹೆಸರು ತಿದ್ದುಪಡಿಗೆ ಒಂದು ಗುಲ್ಬರ್ಗಕ್ಕೆ ಹೋಗ್ಬೇಕಾಗಿಲ್ಲ. ಅರ್ಥ ಆಯ್ತಾ? ಸೊ ನಮ್ಮ ಹಾಸ್ಪಿಟಲ್ ಆದಾಗ ಇದೇ ತರ ಮೈಕ್ರೋ ಲೆವೆಲ್ ಅಲ್ಲಿ ನಾವು ಎಲ್ಲ ಕೆಲಸ ಮಾಡ್ತಾ ಇದ್ದೀವಿ ಆಯ್ತಾ. ಈ ಕಾರ್ಡಿಯಾಲಜಿ ಡಿಪಾರ್ಟ್ಮೆಂಟ್, ಹಾರ್ಟ್ ಡಿಪಾರ್ಟ್ಮೆಂಟ್ ಎಲ್ಲ ಇಲ್ಲಿ ಸಿ ಎಸ್ ಆರ್ ಅಲ್ಲಿ ಹಾಸ್ಪಿಟಲ್ ಇದರಲ್ಲಿ ಸೊ ಜಯದೇವ ಮತ್ತೆ ಕಿದ್ವಾಯಿ ಇವೆಲ್ಲ ಇಂಥವೆಲ್ಲನೂ ನಮ್ಗೆ ಬರಬೇಕು ಅಂತ ಹೇಳಿ ಈಗ ಏಮ್ಸು ಇವತ್ತು ರಾಯಚೂರಿಗೆ ಬರ್ಬೇಕಂತ ಹೋರಾಟ ಬಹಳ ದಿವಸದಿಂದ ನಡೀತಾ ಇದೆ. ರೆಕಾರ್ಡ್ ಮಾಡ್ಕೋಬೇಕು ಜಸ್ಟ್.